ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ Karnataka ಇಂದಿನ ದಿನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಸಮ್ಮೇಳನದ ಉದ್ಘಾಟನೆ ಮಾಡಿರ್ತಕ್ಕಂಥ ಶ್ರೀಯುತ ರಾಜೇಶ್ ನಾಯ್ಕ್ ಸರ್, ಶಾಸಕರು ಭಟ್ಕಳ ಅವರಿಗೆ ಹಾಗೂ ಅಧ್ಯಕ್ಷ ಸ್ಥಾನವನ್ನ ವಹಿಸಿಕೊಳ್ಳಲು ಬಂದು ಜೊತೆಗೆ ಪರೋಕ್ಷವಾಗಿ ಬೆಂಬಲವಾಗಿರ್ತೀವಿ ಅಂತ ಹೇಳಿರ್ತಕ್ಕಂಥ ಶ್ರೀಯುತ UT Khader sir, ಸನ್ಮಾನ್ಯ ಸಭಾಧ್ಯಕ್ಷರು ಕರ್ನಾಟಕ ಸರ್ಕಾರವರಿಗೆ ಹಾಗೂ ನಮ್ಮ ಬೆಂಬಲಕ್ಕೆ ಸದಾ ನಿಂತಿರ್ತಕ್ಕಂಥ ನಮ್ಮ ಗೌರವದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅನಂತ್ ನಾಯ್ಕ್ ಸರ್ ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ವಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಶ್ರೀಯುತ Shivaprasad sir, Tulsidas sir, Jayaram sir ಹಾಗೂ ಎಂ ಅಶ್ವಥ್ ಸರ್ ಹಾಗೂ ನನ್ನೆಲ್ಲ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಹಾಗೂ ಬೇರೆ ಒಂದು ಭಾಗದಿಂದ ಬಂದಿರತಕ್ಕಂಥ ಪದಾಧಿಕಾರಿಗಳೇ ಹಾಗೂ ಈ ಒಂದು ಸಮ್ಮೇಳನಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅತಿಥಿ ಶಿಕ್ಷಕ ಮಿತ್ರರೇ, ನಿಮ್ಗೆಲ್ಲ ತಿಳಿದಿರುವಂತೆ ಈ ಒಂದು ಸಮ್ಮೇಳನವನ್ನು ಮಾಡಿರ್ತಕ್ಕಂಥ ಒಂದು ಉದ್ದೇಶ ಏನಿದೆ ಅಂತಕ್ಕಂಥದ್ದನ್ನು ನಾವು ಪರಿಗಣನೆಗೆ ತೆಗೆದುಕೊಂಡಾಗ ನಾವು ಹೇಳ್ತೀವಿ ಹೇಗಾಗಿದೆ ಅಂತಂದ್ರೆ, ಅತಿಥಿ ದೇವೋಭವ ಅಂತಂದೇಳಿ ಒಂದು ಗೋಡೆ ಮೇಲೆ ಬರಿತಿದ್ವಿ ಮುಂಚೆ ಎಲ್ಲ. ಯಾಕೆ ಅಂತಂದ್ರೆ ಅತಿಥಿಗಳು ದೇವರ ಸಮಾನ ಅಂತಂದೇಳಿ. ಅದ್ರ ಜೊತೆಯಲ್ಲಿ ನಾವು ಅತಿಥಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ದೇವರ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಟೀಚರ್ ಅಂತಂದ್ರೆ ದೇವರ ಸ್ಥಾನನ ಪಡ್ಕೊಂಡಿರ್ತಕ್ಕಂಥವ್ರು. ಆದ್ರೆ ಎಷ್ಟು ಒಂದು ತಿಳುವಳಿಕೆಯ ಒಂದು ಜ್ಞಾನತೆ ಅಂತಂದ್ರೆ, ನಾನು ಎರಡು ವಿಚಾರವಾಗಿ ಮಾತಾಡ್ತೀನಿ ಸರ್ ಇಲ್ಲಿ. ಒಂದು ಸಂಘಟನೆ ವಿಚಾರವಾಗಿ, ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ನೋವಿನ ಪರವಾಗಿ, ಜೊತೆಗೆ ನಮ್ಮ ಸಂಘಟನೆಯಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳ ಪರವಾಗಿ, ಜೊತೆಗೆ ನಾವು ಯಾವ ರೀತಿ ಒಗ್ಗೂಡಬೇಕು, ಸರ್ಕಾರವನ್ನ ಅಥವಾ ಅಧಿಕಾರಿ ವರ್ಗದವರನ್ನ ಯಾವ ರೀತಿ ನಾವು ಪ್ರಶ್ನೆ ಮಾಡ್ಕೋಬೇಕು, ನಾವು ಹೇಗೆ ನಮ್ಮ ಹಕ್ಕನ್ನ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಇವತ್ತು ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ, ಸಂಘಟನೆ ಅಂತಕ್ಕಂಥ ಒಂದು ವಿಚಾರ ಬಂದಾಗ ಒಗ್ಗೂಡ್ತಕ್ಕಂಥದ್ದು ಕಡಿಮೆ. ಯಾಕೆ ಈ ಒಂದು ಸಮಸ್ಯೆ ಆಗ್ತಿದೆ ಅಂತಂದ್ರೆ, ನಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ಆತ್ಮಸ್ಥೈರ್ಯ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ.
ಕಾರಣ ಇಷ್ಟೇ, ಜೋರಾಗಿ ಮಳೆ ಬರ್ತಿತ್ತು ಅಂತಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಕೊಡೆ ಹಿಡ್ಕೋತೀವಿ. ಆ ಕೊಡೆಗೆ ಏನಪ್ಪಾ ಅಂತಂದ್ರೆ ಟೋಟಲ್ ಆಗಿ ಬರ್ತಕ್ಕಂಥ ಮಳೆಯನ್ನ ತಡಿತಕ್ಕಂಥ ಶಕ್ತಿ ಇಲ್ಲದೆ ಹೋದ್ರು ಸ್ವಲ್ಪ ಮಟ್ಟಿಗಾದ್ರೂ ಮಳೆಯಿಂದ ತಪ್ಪಿಸ್ಕೊಂಡು ನಿಲ್ಲಿಸ್ತೀನಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಇರುತ್ತೆ. ಸೊ ಆ ಒಂದು ಆತ್ಮವಿಶ್ವಾಸ ಏನಪ್ಪಾ ಅಂತಂದ್ರೆ ನಮ್ಮಲ್ಲೆಲ್ಲ ಬರಬೇಕು. ಅದ್ರ ಜೊತೆಲಿ ನಿಮಗೆಲ್ಲ ತಿಳಿದಿರ್ಬೋದು, ಈ ಒಂದು ಸಂಘಟನೆಯ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಅತಿಥಿಯಾಗಿ ನಾವುಗಳು ಮಾಡ್ತಕ್ಕಂಥ ಕೆಲಸಗಳು ಏನು, ಸರ್ಕಾರ ಮಟ್ಟದಲ್ಲಿ ನಮ್ಮನ್ನ ಯಾಕೆ ತಗೊಳ್ತಾ ಇದ್ದಾರೆ, ಎಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ, ಈ ನೇಮಕಾತಿ ವಿಚಾರವಾಗಿ ಸರ್ಕಾರಗಳು ಏನನ್ನ ಕ್ರಮಗಳನ್ನ ಕೈಗೊಂಡಿದೆ ಅಂತಕ್ಕಂಥದ್ದನ್ನ ನಾವು ಮೊದಲು ತಿಳ್ಕೊಬೇಕಾಗಿದೆ. ಮನೆ ತಾನೇ ಉಪನ್ಯಾಸಕರ ನೇಮಕಾತಿ ವಿಧಾನ, ಅತಿಥಿ ಶಿಕ್ಷಕರ ನೇಮಕಾತಿ ಒಂದು ವಿಚಾರದಲ್ಲಿ ಒಂದು ಬದಲಾವಣೆಗಳನ್ನ ನೀವುಗಳು ನೋಡಿರ್ಬೋದು. ಅವರಿಗೆ ಕೊಟ್ಟಿರ್ತಕ್ಕಂಥ ಪ್ರಿಯಾರಿಟಿಯನ್ನ ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತಂದೇಳಿ ಸರ್ ಒಂದು ಮಾತು ಹೇಳಿದ್ರು, ನೇಮಕಾತಿ ವಿಚಾರದಲ್ಲಿ ಏನ್ ಚೇಂಜ್ ಆಗ್ಬೇಕು ಅಂತಂದ್ರೆ C&R rule change ಆಗ್ಬೇಕು ಅಂತ ಹೇಳಿದ್ರು. ಖಂಡಿತ ಚೇಂಜ್ ಆಗ್ಬೇಕು. ಆ C&R rule ಏನಪ್ಪಾ ಅಂತಂದ್ರೆ ನಾವೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ, ಅವರಿಗೆ ಕೃಪಾಂಕ ಅಂತಕ್ಕಂಥದ್ದನ್ನ ಕೊಡ್ತೀವಿ ಅಂತಂದೇಳಿ ಆ ಒಂದು ವಿಧಾನದಲ್ಲಿ ಬರ್ಬೇಕಾಗತ್ತೆ. ಸೊ ಬಹುಬೇಗನೆ ಈ ಒಂದು ಸಿಸ್ಟಮ್ ಚೇಂಜ್ ಆಗುತ್ತಾ, ಅದು ಬದಲಾವಣೆ ಆಗುತ್ತಾ, ನಾವು ಆರ್ಗನೈಸ್ ಆಗಿಲ್ಲ, ಸರ್ಕಾರಕ್ಕೆ ಗಮನ ತಂದಿಲ್ಲ, ಹೋರಾಟ ಮಾಡ್ತೀವಿ, ಸಮ್ಮೇಳನಗಳು ಮಾಡ್ತೀವಿ, ಸಭೆಗಳನ್ನ ಮಾಡ್ತೀವಿ, ಎಷ್ಟರ ಮಟ್ಟಿಗೆ ನಮ್ಮ ಒಂದು ಕೂಗು ಸರ್ಕಾರಕ್ಕೆ ಕೇಳಿದೆ. ನಾವ್ ಹೇಳ್ತೀವಿ, ಈ ಒಂದು ದಕ್ಷಿಣ ಕನ್ನಡ ಮತ್ತು ಉಡುಪಿಯಲ್ಲಿ ಎಷ್ಟು ಜನ ಅತಿಥಿ ಶಿಕ್ಷಕರಿದ್ದಾರೆ, ಎಲ್ಲರನ್ನ ಒಗ್ಗೂಡಿಸ್ಕೊಂಡು ನಾವಿಲ್ಲಿ ಹೋರಾಟ ಮಾಡೋಣ, ಒಂದು ಸಮ್ಮೇಳನ ಮಾಡೋಣ ಅಂತ ಕರೆದಾಗ ಬಂದಿರತಕ್ಕಂಥ ಸ್ಟ್ರೆಂತ್ ಎಷ್ಟಿದೆ ಅಂತಕ್ಕಂಥದ್ದು ನಾವುಗಳು ನೋಡ್ಕೋಬೇಕು. ಯಾಕೆ ಇದೆಲ್ಲ ಆಗ್ತಿದೆ ಅಂತಂದೇಳಿ ನಾವು ಅಪ್ ಟು ಏನಪ್ಪ ಅಂದ್ರೆ ಪ್ರತಿಯೊಂದು ಜನಪ್ರತಿನಿಧಿಗಳನ್ನ ಸಂಪರ್ಕ ಮಾಡಿರ್ತೀವಿ. ಇಲ್ಲೆಲ್ಲ ರಾಜ್ಯ ಸಮಿತಿಯವರು ಎಲ್ಲಾ ಅಧಿಕಾರಿ ವರ್ಗದವರನ್ನ ಸಂಪರ್ಕ ಮಾಡಿದೀವಿ, ಎಲ್ಲಾ ಸಂಘಟನೆಯವರನ್ನ ಕೂಡ ಸಂಪರ್ಕ ಮಾಡಿದೀವಿ. ಆದ್ರೆ ನಾವ್ ಎಷ್ಟು ಜನ ಒಗ್ಗೂಡ್ಕೊಂಡು ಇಲ್ಲಿ ಕೆಲಸ ಮಾಡ್ತಿದೀವಿ ಅಂತಕ್ಕಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನೋಡ್ರಿ, ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ನಿಮ್ಗೆ ಗೊತ್ತಿರುತ್ತೆ, ಇಲ್ಲಿ ನಗುವ ಅರಮನೆಯೊಳಗೆ ಸಂಬಂಧಿಯಾಗುವ ಬದಲು ಅಳುವ ಗುಡಿಸಲೊಳಗೆ ಅತಿಥಿ ಆಗ್ಬೇಕಂತ. ನಾವು ಹೊಟ್ಟೆ ತುಂಬಿದವರಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಯಾರಿಗೆ ನೋವಿದೆ, ಯಾರಿಗೆ ಹಸಿವಿದೆ, ಯಾರಿಗೆ ಈ ಒಂದು ಬೇಗನೆ ನಮ್ಮೆಲ್ಲ ಆಶೋತ್ತರಗಳನ್ನ, ಬೇಡಿಕೆಗಳನ್ನ ಈಡೇರಿಸ್ಕೊಳ್ತೀವಿ ಅಂತಕ್ಕಂಥ ಒಂದು ಮನೋಭಾವನೆ ಇದೆ, ಅಂತವ್ರಿಗೋಸ್ಕರ ನಮ್ಮ ರಾಜ್ಯ ಸಮಿತಿ ಹಗ್ಲು ಕೆಲಸ ಮಾಡ್ತಾ ಇದೆ. ಸುಮ್ಮನೆ ಅಷ್ಟು ದೂರದಿಂದ ಬಂದು ಏನಂತಂದ್ರೆ ಒಂದು ದಿನದ ಮುಂಚಿತವಾಗಿ ನಾವೆಲ್ಲ ಕಾರ್ಯಕ್ರಮಗಳನ್ನ ಆಯೋಜನೆಗಳನ್ನ ಮಾಡಿ ಇಲ್ಲೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಒಂದಿನ ಬಿಫೋರ್ ಆಗಿ ಬಂದಿದ್ದೀವಿ. ಆ ಒಂದು ಈ ಕಾರ್ಯಕ್ರಮದ ಒಂದು ತಯಾರಿ.
ಒಂದು ರೂಪುರೇಷೆಗಳನ್ನ ರಚನೆ ಮಾಡಬೇಕಾದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಆ ಒಂದು ಶ್ರಮವಹಿಸಿ ಕೆಲಸಗಳನ್ನ ಮಾಡಿದೀವಿ. ಆದ್ರೆ ನಾವು ಒಬ್ಬರನ್ನ ಇನ್ನೊಬ್ಬರನ್ನ ಕರ್ಕೊಂಬಂದು ಇಲ್ಲಿ ಆರ್ಗನೈಸ್ ಮಾಡಿ ನಮ್ಮೆಲ್ಲ ಒಂದು ಕಾರ್ಯಕ್ರಮ ಅಂತಂದೇಳಿ ಒಗ್ಗೂಡಿಸೋದಕ್ಕೆ ಇಲ್ಲಿ ಫೇಲ್ಯೂರ್ ಆಗ್ತಾ ಇದೆ. ನಮಗೆ ಬೆಳಗಾವಿ ಒಂದು ಹೋರಾಟ, ಮೊನ್ನೆ ತಾನೇ ಆಗಿರ್ತಕ್ಕಂಥ ಬೆಳಗಾವಿ ಹೋರಾಟ ಏನಪ್ಪಾ ಅಂದ್ರೆ ಈ ಒಂದು ಸಮ್ಮೇಳನ ಮಾಡಿಕೊಡೋದಕ್ಕೆ ದಾರಿ ಮಾಡಿಕೊಡ್ತು. ಇಲ್ಲಾಂದ್ರೆ ಈ ದಕ್ಷಿಣ ಕನ್ನಡ ರೂಟನ್ನ ನಾವು ಆ ಸಮ್ಮೇಳನ ಅಥವಾ ಸಭೆಗಳನ್ನ ನಂತರದಲ್ಲಿ ಇಟ್ಕೋಬೇಕಾಗಿತ್ತು. ಯಾಕೆ ಅಂತಂದ್ರೆ ಅಲ್ಲಿ ಬಂದಿರತಕ್ಕಂಥ ಸ್ಟ್ರೆಂತ್ ಎಷ್ಟು ಅಂತಂದ್ರೆ ಕೇವಲ ಬೆರಳೆಣಿಕೆ ಮಾತ್ರ, 8ರಿಂದ 10 ಜನ ಅಷ್ಟೇ ಹೋರಾಟಕ್ಕೆ ಬಂದಿದ್ರು. ಹಾಗಾದ್ರೆ ಅಲ್ಲಿ ಸೇರಿರ್ತಕ್ಕಂಥ ಸ್ಟ್ರೆಂತ್ ಎಷ್ಟಂದ್ರೆ 5232 ಜನ ಸೇರಿಸಿದ್ವಿ. ಹಾಗಾದ್ರೆ ಬೇರೆ ಬೇರೆ ಭಾಗದಿಂದ ಅಷ್ಟು ಜನ ಬಂದಿದ್ರು, ಈ ಭಾಗದಿಂದ ಮಾತ್ರ ಕೇವಲ 8 ಜನ ಬಂದಿದ್ರು ಅಂತಂದ್ರೆ ಹಾಗಾದ್ರೆ ನಮ್ಮ ಒಂದು ಸಂಘಟನೆಯ ಶಕ್ತಿ ಅಂತಕ್ಕಂಥದ್ದು ಏನಾಗ್ತಾ ಇದೆ? ನಾವ್ ಹೇಳ್ತೀವಿ ನೇಮಕಾತಿ ಆಗುತ್ತೆ, ಪ್ರೈಮರಿ ಆಗುತ್ತೆ, ಹೈಸ್ಕೂಲ್ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ, 5800 ಪೋಸ್ಟ್ಗಳು ಕರೆದು ಬಿಡ್ತೀವಿ, 10,000 ಪೋಸ್ಟ್ ಕರಿತೀವಿ, 20,000 ಪೋಸ್ಟ್ ಕರಿತೀವಿ. ಈ ಒಂದು ಸರ್ಕಾರ ಬಂದ ಮೇಲೆ ಎಷ್ಟು ಶಾಲೆ ಶಿಕ್ಷಕರ ನೇಮಕಾತಿ ಆಯ್ತು ಹೇಳಿ ನೋಡೋಣ. ಹಾಗಾದ್ರೆ ನಿಮ್ಮ ಏಜ್ ಅಂತಕ್ಕಂಥದ್ದು ಕಡಿಮೆ ಆಯ್ತಾ? ನೇಮಕಾತಿ ಆಗ್ಬೋದಾಯ್ತಲ್ಲ. ನಾವು TET pass ಆಗ್ತೀವಿ, ಎಲ್ಲಾನು ಪಾಸ್ ಆಗ್ತೀವಿ. ಪ್ರತಿ ವರ್ಷ TET ಕರೆದ್ರೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಏನಪ್ಪಾ ಅಂದ್ರೆ ಆ ಒಂದು ಅಮೌಂಟ್ ಅಲ್ಲಿ ಜಮಾ ಆಗುತ್ತೆ. ಆದ್ರೆ ನಮ್ಮ ಒಂದು ಸಮಸ್ಯೆಗೆ 10,000 15,000ಕ್ಕೆ ನಾವು ದುಡಿತಾ ಇದ್ದೀವಿ, ನಮಗೆ ಏನಾದ್ರು ಭದ್ರತೆ ಕೊಡಿ, ನಮಗೆ ಸ್ಯಾಲರಿ ಜಾಸ್ತಿ ಮಾಡಿ ಅಂತಂದೇಳಿ ಸರ್ಕಾರ ಕೊಟ್ಟಾಗ ಸರ್ ತಾನೇ ಹೇಳಿದ್ರು IAS officers ಏನಪ್ಪಾ ಅಂತಂದ್ರೆ ಇದು ಒಂದು ಕುತಂತ್ರ ಅಂತಂದೇಳಿ. ಮೂರ್ನಾಲ್ಕು ಸಲ ನಾವು ಬೇಡಿಕೆ ಇಟ್ಟಪ್ಪ ಅಂತಂದ್ರೆ ರಿಜೆಕ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದೇ ಆ ವ್ಯಕ್ತಿಗಳು. ಇಲ್ಲಿ ಸರ್ಕಾರನೂ ಅಲ್ಲ, ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ ಅಲ್ಲ. ಫೇಲ್ಯೂರ್ ಮಾಡ್ತಕ್ಕಂಥದ್ದು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸ್ಥಾನದಲ್ಲಿ ಕೂತಿರ್ತಕ್ಕಂಥವ್ರು. 60,000 ಶಿಕ್ಷಕರ ಕೊರತೆ ಇದೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ. ಅದನ್ನ ಯಾರು ತುಂಬಿಕೊಳ್ತಾರೆ? ಕೇವಲ ಅತಿ ಶಿಕ್ಷಕರಿಗೆ 10,000 ರೂಪಾಯಿ ಕೊಟ್ಟು ದುಡಿಸ್ತಕ್ಕಂಥ ಒಂದು ಈ ಒಂದು ಸಿಸ್ಟಮ್ ಏನಿದೆ, ಈ ಒಂದು ಆಧುನಿಕ ಜೀತ ಪದ್ಧತಿ ಅಂತ ನಾವು ಕರೆದೀವಿ. ಪ್ರತಿ ಸಾರಿನೂ ಕರಿತಾ ಇರ್ತೀವಿ ಇದು ಒಂದು ಆಧುನಿಕ ಜೀತ ಪದ್ಧತಿ ಅಂತಂದೇಳಿ. ಯಾಕೆ ಕರಿತಾ ಇದೀವಿ ಅಂತಂದ್ರೆ ನಮ್ಮನ್ನ ಆ ಥರ ದುಡಿಸ್ಕೊಳ್ತಾ ಇದೆ. ನಮಗೆ ಸರಿಯಾದ ರೀತಿಯ ಒಂದು ಮಾರ್ಗದರ್ಶಕರಿಲ್ಲ, ಯಾವ ರೀತಿ ಒಂದು ಯಾವ ವೇಯಲ್ಲಿ ಹೋಗ್ಬೇಕಂತಕ್ಕಂಥದ್ದಿಲ್ಲ. ಸರಿಯಾದ ಮಾರ್ಗದಲ್ಲಿ ನಾವು ಕರ್ಕೊಂಡು ಹೊಂಟಾಗ ಅದಕ್ಕೆ ಬರ್ತಕ್ಕಂಥ ಅಡೆತಡೆಗಳೇನಪ್ಪ ಅಂದ್ರೆ ಸಾಕಷ್ಟಿದೆ. ಅದು ಸಂಘಟನೆ ವಿಚಾರವಾಗಿ ಅದು ಹೋಗ್ತಾ ಇಲ್ಲ, ವಿತಿನ್ ಪರ್ಸನಲ್ ಹೋಗ್ಬಿಡುತ್ತೆ. ಅದೇ ಒಂದು ಡಿಮೆರಿಟ್ಸ್ಗೆ ಕಾರಣ. ನೋಡಿ, ಇಲ್ಲಿ ಮಾತಾಡ್ತಿದ್ರೆ ಏನಪ್ಪಾ ಅಂತಂದ್ರೆ ಕೆಲವೊಂದು ವಿಚಾರಗಳು, ಸಂಘಟನೆ ವಿಚಾರಗಳನ್ನ ಏನಪ್ಪಾ ಅಂದ್ರೆ ತಗೊಂಡು ಇನ್ನೊಬ್ಬರಿಗೆ ಶೇರ್ ಮಾಡ್ಬಿಡೋದು. ಪಟ್ ಅಂತ ಹಿಂಗ ಆಗ್ತಾ ಇದೆ ನೋಡಲ್ಲಿ ಅಂತೇಳಿ. ಕೋತಿ ತಾನೂ ಕೆಡಲಿಲ್ಲ, ಇಡೀ ಹೊಲನೆಲ್ಲ ಕೆಡಿಸ್ತವನಿಗೆ ತಾನು ಉದ್ಧಾರ ಆಗಲ್ಲ, ಉಳ್ದವ್ರನ್ನ ಉದ್ಧಾರ ಆಗಕ್ಕೂ ಅವ್ರು ಬಿಡಲ್ಲ. ಆ ಥರ ಎಲ್ಲ ಆಗಬಾರ್ದು. ಅದಕ್ಕೆ ನಮ್ಮ ಸರ್ ಹೇಳಿದ್ರು, ಅಂಬೇಡ್ಕರ್ ಅವರ ತತ್ವಗಳನ್ನ ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥದ್ದು ಇರಲಿಲ್ಲ ಅಂತಂದ್ರೆ ಇದೆಲ್ಲ ನಾವು ಇಷ್ಟು ಪ್ರಮಾಣದಲ್ಲಿ ಬಂದು ಕೂಡೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತಂದೇಳಿ. ನಮ್ಮ ಆರ್ಗನೈಸರ್ ಎಲ್ಲ ಬಂದಿದ್ದಾರೆ ಈಗೆಲ್ಲ SFIದಲ್ಲೆಲ್ಲ ಕೆಲಸ ಮಾಡಿ, ನಾನು SFIದಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಆ ವಿದ್ಯಾರ್ಥಿ ಜೀವನದಿಂದಲೇ ಇವತ್ತು ಸಂಘಟನೆಗಳಲ್ಲಿ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗಿದೆ. ಹಾಗೇನೆ ನಾವು ರಾಜ್ಯ ಸಮಿತಿಯವರು ಗಟ್ಟಿ ನಿರ್ಧಾರವಾಗಿ ಯಾರು ಏನೇ ಅಂದ್ರೂ ಕೂಡ ಇಷ್ಟು ಸ್ಟ್ಯಾಂಡರ್ಡ್ ಆಗಿ ನಿಂತಿರೋದಕ್ಕೆ ನಮ್ಮ ರಾಜ್ಯ ಸಮಿತಿಯವರಿಗೆ ಮೊದಲು ನಾನು ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿ ಒಂದು ಬೆಂಬಲವಾಗಿ ನಾವೇನೇ ಕೆಲಸ ಮಾಡಿದ್ರು ಅವರು ಇಂಡೈರೆಕ್ಟ್ ಆಗಿ ನಮಗೆ ಬೆಂಬಲವಾಗಿ ಧೈರ್ಯನ ತುಂಬಿ ನೀವೆಲ್ಲ ಮಾಡಿ ನಾವು ಇರ್ತೀವಿ ಅನ್ನೋದಕ್ಕೆ ಸ್ಫೂರ್ತಿ ಕೊಟ್ಟಿರ್ತಕ್ಕಂಥವ್ರು ಅವರೆಲ್ಲ. ಜೊತೆಗೆ ಕೆಲವೊಂದಿಷ್ಟು ಪದಾಧಿಕಾರಿಗಳನ್ನ ನಾವೇನ್ ನೇಮಕ ಮಾಡಿದ್ವಿ, ಜೊತೆಗೆ ನಮ್ಮ ಬೆಂಬಲವಾಗಿರ್ತಕ್ಕಂಥವ್ರು ಕೂಡ ಏನು ಕೆಲಸ ಮಾಡಿದಿರಿ, ಅವ್ರಿಗೂ ಕೂಡ ನಾನು ಈ ವೇದಿಕೆ ಮೂಲಕ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮ ಜಯರಾಮ್ ಸರ್ ಕೂಡ ಹೇಳಿದ್ರು, ಸದಾ ನಮ್ಮ ಸಂಘಟನೆ ಈ ಒಂದು ಬಂಡವಾಳದಲ್ಲಿ ಬೆಂಬಲವಾಗಿರುತ್ತೆ ಅಂತಂದೇಳಿ ಹೇಳಿದರು. ಅದೇ ರೀತಿ ಅಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ರಾಜ್ಯಾಧ್ಯಕ್ಷರೇನಿದ್ದಾರೆ ನಾಗೇಶ್ ಸರ್ ಜೊತೆಗೂ ಸಂಪರ್ಕ ಇದ್ವಿ, ನುಗ್ಲಿ ಸರ್ ಹತ್ರ ಸಂಪರ್ಕ ಇದೆ ಸರ್. ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಒಂದು ಸಂಘಟನೆಯ ಜೊತೆಗೆ ಎಲ್ಲರ ಸಂಪರ್ಕದಲ್ಲೂ ನಾವು ಕೂಡ ಇದ್ವಿ. ಇದನ್ನ ಅಚ್ಚುಕಟ್ಟಾಗಿ ತಗೊಂಡೋಗಿ ಏನಾದ್ರೂ ಒಂದು ಡಿಕ್ಲರೇಷನ್ ಮಾಡೋಣ, CM ಜೊತೆಗೆ ಒಂದು ಮೀಟಿಂಗ್ ಮಾಡೋ ಒಂದು ಹಂತದಲ್ಲಿ ಕೂಡ ನಾವಿದ್ದಾಗ ನಾವು ಆರ್ಗನೈಸ್ ಏನಿದೆ, ಸ್ಟ್ರೆಂತ್ ಏನಿದೆ ಅಂತಂದೇಳಿ ಅಲ್ಲಿ ನಮಗೆ ಕೇಳ್ತಾರೆ. ಪ್ರತಿ ಸಾರಿ ನಾವು ಹೋದಾಗ ಸಮಸ್ಯೆಯನ್ನು ಎದುರಿಸ್ತಾ ಇದೀವಿ. ಏನಪ್ಪಾ ಅಂತಂದ್ರೆ ನಾವು 10 ವರ್ಷ ಕೆಲಸ ಮಾಡಿದ್ವಿ, 13 ವರ್ಷ ಕೆಲಸ ಮಾಡಿದ್ವಿ, 5 ವರ್ಷ ಕೆಲಸ ಮಾಡಿದ್ವಿ, ಎಷ್ಟಿದೆ ನಿಮ್ದು ಡಾಟಾ ತಗೊಂಬನ್ನಿ ಅಂತ ನಮ್ಮನ್ನೇ ಕೇಳ್ತಾರೆ. ಆಗ ನಾವೆಲ್ಲ ಏನಂತ ಉತ್ತರ ಕೊಡೋದು? ಸಂಘಟನೆನೂ ಕಟ್ಟಿದೀವಿ ಸರಿ, ಈ ಡಾಟಾ ಕಲೆಕ್ಟ್ ಮಾಡೋದು ಯಾರು? ಅದಕ್ಕೆ ಈ ಒಂದು ಸರ್ಕಾರದ ಒಂದು ಸಂಸ್ಥೆಗಳಿಂದ, ಸಂಘಟನೆಗಳಿಂದ, ಜೊತೆಗೆ ಇಲಾಖೆಯವರಿಂದ ಒಂದು ಡಾಟಾನ ಕಲೆಕ್ಟ್ ಮಾಡಿಕೊಂಡು ನಾವು ಈ ಒಂದು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸಗಳನ್ನು ನಾವು ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ. ಹಾಗಾಗಿ ಈ ಒಂದು ಸದಸ್ಯತ್ವ ಅಂತಕ್ಕಂಥ ಒಂದು ಅಭಿಯಾನದ ಮುಖಾಂತರ ಆ ಡಾಟಾ ಕಲೆಕ್ಟ್ ಅನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸ್ತಕ್ಕಂಥ ಕೆಲಸ ಕೂಡ ಅದು ಇವತ್ತಿಂದಲೇ ಪ್ರಾರಂಭ ಆಗುತ್ತೆ. ಅದು ಉಡುಪಿ ಮತ್ತು ದಕ್ಷಿಣ ಕನ್ನಡದಿಂದ ಇಡೀ ರಾಜ್ಯಾದ್ಯಂತ ನಮ್ಮ ಸಂಘಟನೆಗೆ ಇಷ್ಟು ಜನ ಇದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡೋ ಕೆಲಸ ನಾವು ಖಂಡಿತ ಶತಾಯಗತಾಯ ಇವತ್ತಿಂದಲೇ ಪ್ರಾರಂಭ ಮಾಡ್ತೀವಿ. ಅದಕ್ಕೆಲ್ಲರ ಒಂದು ಸಪೋರ್ಟಿವ್ ಆಗಿ ನೀವೆಲ್ಲ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇವತ್ತಿಲ್ಲಿ ಬರ್ದೇ ಇರೋರಿಗೆ ನಾನೇನು ಕಿವಿಮಾತು ಹೇಳೋದಕ್ಕೆ ಇಷ್ಟಪಡಲ್ಲ. ಕೇವಲ ಇಬ್ಬರೇ ಇಬ್ಬರಿದ್ರು ಕೂಡ ನಾವು ಜಿಲ್ಲಾ ಮಟ್ಟದ ಸಂಘಟನೆ ಅಂತ ಹೇಳಿ ಫೋಟೋ ಹೊಡೆದೆಲ್ಲ ಶೇರ್ ಮಾಡ್ಕೊಂತಿದೀವಿ. ಇದೇನ್ ದೊಡ್ಡದಲ್ಲ ನಮ್ಗೆ ವಿಚಾರಗಳು. ಬರ್ದೇ ಇರೋದು ಇನ್ನೊಂದು ಸಂಘಟನೆ ಕಟ್ಟತಕ್ಕಂಥ ವಿಚಾರ ನಮ್ಗೆ ಗೊತ್ತಿದೆ. ಆ ಒಂದು ಸಂಘಟನೆಯನ್ನ ಅಚ್ಚುಕಟ್ಟಾಗಿ ಇಡೀ ರಾಜ್ಯಾದ್ಯಂತ ಪ್ರಸಾರ ಮಾಡ್ತಕ್ಕಂಥ ಒಂದು ಶಕ್ತಿ ಕೂಡ ನಮ್ಮಲ್ಲಿದೆ. ಯಾರು ನಮ್ಮನ್ನು ಕುಗ್ಸಕ್ಕಂತೂ ಆಗಲ್ಲ. ಅದನ್ನ ಯಾರದೇ ಒಂದು ಮನದಲ್ಲಿರ್ಲಿ, ಯಾರು ಏನೇ ಅಂದ್ರೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಎಲ್ಲರ ಒಂದು ಸಪೋರ್ಟಿವ್ ಆಗಿ ಒಬ್ಬೊಬ್ಬರಾಗಿ ನಮ್ಮ ಜೊತೆಯಾಗಿ ಬೆಂಬಲವಾಗಿರೋದ್ರವರೆಗೂ ನಮ್ಮನ್ನ ಆ ಒಂದು ಶಕ್ತಿಯನ್ನು ಕುಗ್ಸೋದಕ್ಕಾಗಲ್ಲ ಅಂತ ಹೇಳೋದಕ್ಕೆ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನೋಡ್ರಿ, ನಾವೆಲ್ಲ ಸಾಕಷ್ಟು ಪ್ರಮಾಣದಲ್ಲಿ ಎಜುಕೇಟೆಡ್ ಆಗಿರ್ತಕ್ಕಂಥವ್ರು. ನಾವು ಬೇರೆಯವ್ರಿಗೂ ಕೂಡ ಪಾಠ ಮಾಡಿ ಈ ಒಂದು ಮಾರ್ಗದಲ್ಲಿ ಹೋಗುವಂತ ಹೇಳ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಬಳಸಿಕೊಂಡಿರ್ತಕ್ಕಂಥವ್ರು. ಆ ಒಂದು ವ್ಯಕ್ತಿತ್ವವನ್ನ ಪ್ರತಿಯೊಬ್ಬರು ಕೂಡ.
ಕಲೀರಿ ಅಂತಕ್ಕಂಥದ್ದನ್ನ ನಿಮ್ಮೆಲ್ಲ ಸ್ನೇಹಿತರಿಗೆ ಹೇಳ್ತಕ್ಕಂಥ ಕೆಲಸ ಆಗಬೇಕು. ಆರ್ಗನೈಸ್ ಅಂದ್ರೆ ಏನು, ಸಂಘಟನೆ ಅಂತಂದ್ರೆ ಏನು, ಸಂಘಟನೆ ಒಂದು ಶಕ್ತಿ ಅಂತಂದ್ರೆ ಏನು ಅಂತಕ್ಕಂಥ ಒಂದು ವಿಚಾರಗಳನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಹಾಗಾಗಿ ಸ್ನೇಹಿತರೆ, ನಾವು ಹೇಳೋದಿಷ್ಟೇನೆ, ಈ ಒಂದು ಸಂಘಟನೆ ಕೇವಲ ಹೀಗೆ ಹುಟ್ಕೊಂಡಿರ್ತಕ್ಕಂಥದ್ದಲ್ಲ, ಸತತ 13 ವರ್ಷಗಳಿಂದ ಈ ಒಂದು ಸಂಘಟನೆಯನ್ನ ಕಟ್ಟಿ ಬೆಳೆಸಿ ಉಳಿಸ್ಕೊಂತ ಬಂದಿದ್ದೀವಿ. ಹಾಗಾಗಿ ನನಗೆ ಅನಿಸಿರ್ತಕ್ಕಂಥದ್ದನ್ನು ಕೆಲವೊಂದು ವಿಚಾರಗಳನ್ನ ನಾನಿಲ್ಲಿ ಹೇಳಿದ್ದೀನಿ. ಕೇವಲ ನನ್ನ ಅನಿಸಿಕೆ ಪ್ರಕಾರ ನಮ್ಮನ್ನ ದೂಷಿಸ್ತಕ್ಕಂಥ ವರ್ಗ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನನ್ನೊಂದೆರಡು ಸಾಲುಗಳನ್ನು ಹೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಈಗ ತಾನೇ ಬಂದಿರತಕ್ಕಂಥ ವಿಚಾರ. ನಾನೊಬ್ಬ ಅತಿಥಿ ಶಿಕ್ಷಕ. ಓ ನಮ್ಮ ಅತಿಥಿ ಶಿಕ್ಷಕ, ವಿದ್ಯಾರ್ಥಿಗಳ ಬಾಳಿಗೆ ಇವನೇ ರಕ್ಷಕ. ಓ ನಮ್ಮ ಅತಿಥಿ ಶಿಕ್ಷಕ, ವಿದ್ಯಾರ್ಥಿಗಳ ಬಾಳಿಗೆ ಇವನೇ ನಮ್ಮ ರಕ್ಷಕ. ಸರ್ಕಾರವೇ ನಮ್ಮ ಪಾಲಿನ ಭಕ್ಷಕ, ಸರ್ಕಾರವೇ ನಮ್ಮ ಪಾಲಿನ ಭಕ್ಷಕ, ರಾಜ್ಯ ಸಮಿತಿಯೇ ನಮ್ಮ ಸಂರಕ್ಷಕ. ದಿನನಿತ್ಯದ ಬದುಕಿಗೆ ನಡೆಯುತ್ತಲಿದೆ ಹೋರಾಟ, ಮಕ್ಕಳ ಭವಿಷ್ಯಕ್ಕಾಗಿಯೇ ದಿನವೂ ನಡೆದಿದೆ ಅಲೆದಾಟ. ಹೋರಾಡಿ ಹಸಿವನ್ನು ತಾಳಲಾಗದೆ ದಿನವೂ ಹೊಟ್ಟೆಗಾಗಿ ಪರದಾಟ. ಹೋರಾಡಿ ಸಾಕಾಗಿದೆ, ಮನಸ್ಸಿಗೆ ಆಗಿದೆ ಸಂಕಟ. ಇನ್ನಾದರೂ ಪಾರು ಮಾಡು ಸರ್ಕಾರವೇ, ಸಾಕಾಗಿದೆ ಈ ಜಂಜಾಟ. ಕೆಬಿಯವರು ಕರೆಂಟ್ ತೆಗೆದಾಗ ಕಟ್ಟಿಲ್ಲ ನಾವು ಬಿಲ್ಲು, ಸರಿಯಾಗಿ ಸಂಬಳವಿಲ್ಲದೆ ಜೀವನವಾಗಿದೆ ನಿಲ್ಲು. ಸರ್ಕಾರವೇ ನಮ್ಮ ಬಜೆಟ್ಟಿನಲ್ಲಿ ನಮಗೂ ಸ್ವಲ್ಪ ಚೆಲ್ಲು, ಸಾಲದವರು ಬಂದು ದಿನ ಹೊಡೆಯುತ್ತಾರೆ ಮನೆಯ ಬೆಲ್ಲು. ಕತ್ತಲಿನ ಜೀವನ ಸಾಕಾಗಿದೆ, ನಮಗೂ ಬೆಳಕು ಬೇಕಾಗಿದೆ. ಕಷ್ಟದಲ್ಲಿ ನೂಕಬೇಡಿ, ಬೇಡಿಕೆಯನ್ನು ಈಡೇರಿಸದೆ. ದಿನ ನೋವಿನಲ್ಲಿ ನಮ್ಮ ಬದುಕಾಗಿದೆ. ಓ ಸರ್ಕಾರವೇ, ನಿನಗೆ ಕರುಣೆಯಲ್ಲಿದೆ? ನಮ್ಮನ್ನೊಮ್ಮೆ ಒಮ್ಮೆ ನೋಡಬಾರದೆ, ನಿನಗೂ ಸ್ವಲ್ಪ ತಿಳಿಯಬಾರದೆ ಅಂತ ನಮ್ಮ ಅತಿಥಿ ಶಿಕ್ಷಕರೆಲ್ಲ ಒಂದು ನೋವುಗಳನ್ನ ಇಡೀ ಒಂದು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ಆಗಲಿ ನಮ್ಮೆಲ್ಲ.